ಇತ್ತೀಚಿನ ದಿನಗಳಲ್ಲಿ ಕೆಲವರು ನನಗೆ ಟಿಕೆಟ್ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ, ನಾನು ಬಟ್ಟೆಗಳು ಹೊಲ್ಸ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಾರೆ, ನಾನು ಫೋಟೋ ಶೂಟ್ ಮಾಡಿಸ್ಬಿಟ್ಟಿದ್ದೀನಿ ಅಂತ ಹೇಳ್ತಾರೆ, ನನಗೆ ರೆಡಿ ಆಗ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಕೆಲವರು ಬೇರೆ ಬೇರೆ ಕಾಂಗ್ರೆಸ್ಸಲ್ಲೂ ಹಂಗೆ ಹೇಳ್ತಾ ಇದ್ದಾರೆ, ಇನ್ನೂ ಕೆಲವರು ಆ ಥರ ಹೇಳ್ತಾ ಇದ್ದಾರೆ. ನಾನು ಮೊದಲಿಂದನೂ ನಾನು ಹೇಳ್ತಾ ಇದ್ದೀನಿ, ನಾನು ಭಾರತೀಯ ಜನತಾ ಪಾರ್ಟಿಯ ಶಿಸ್ತಿನ ಸಿಪಾಯಿನ. ನಮ್ಮ ಪಕ್ಷದ ಸಿದ್ಧಾಂತದಲ್ಲಿ ನಾವು ಹೈಕಮಾಂಡ್ ತೀರ್ಮಾನ ತಗೊಂಡು ಯಾರಿಗೆ ಟಿಕೆಟ್ ಕೊಟ್ರು ನಾವು ಈ ರಾಜ್ಯದಲ್ಲಿ ಇವತ್ತು ದೇಶದಲ್ಲಿ ಕಾಂಗ್ರೆಸ್ ಮುಕ್ತ ದೇಶ ಆಗ್ತಾ ಇದೆ, ರಾಜ್ಯದಲ್ಲೂ ಕಾಂಗ್ರೆಸ್ ಮುಕ್ತ ಕರ್ನಾಟಕ ಆಗಲೇಬೇಕು. ಆ ನಿಟ್ಟಿನಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಎಂ ಪಿಗಳು Bharatiya Janata Party N D A ಮಿತ್ರಕೂಟದಲ್ಲಿ ಗೆಲ್ಲಬೇಕು. ಆ ನಿಟ್ಟಿನಲ್ಲಿ ಹೈಕಮಾಂಡ್ಗೆ ನಾವು ನಮ್ಮ ಏನಿದೆ, ನಮ್ಮ ಅನಿಸಿಕೆ ಏನಿದೆ, ನಮ್ಮ ಬೇಡಿಕೆ ಏನಿದೆ ಅದನ್ನು ನಾವು ನಮ್ಮ ಎಲ್ಲ ಪಕ್ಷದ ಮುಖಂಡರುಗಳೆಲ್ಲ ಇಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಹೈಕಮಾಂಡನ್ನು ಸುಮಾರು ಆರು ತಿಂಗಳಿಂದ ಮೂರ್ನಾಲ್ಕು ಸರ್ವೆಗಳನ್ನು ಮಾಡಿರ್ತಾರೆ. ಜನರ ಮನಸ್ಸಲ್ಲಿ ಯಾರಿದ್ದಾರೆ, ಜನಗಳ ಹತ್ರ ಯಾರಿದ್ದಾರೆ, ಯಾರು ನಿಲ್ಸಿದ್ರೆ ಓಟ್ ಹಾಕ್ತಾರೆ ಅನ್ನೋ ಲೆಕ್ಕಾಚಾರದ ಅವ್ರದ್ದು ಸರ್ವೆ ಮೂರ್ನಾಲ್ಕು ರೀತಿಯಲ್ಲಿ ಮಾಡಿರ್ತಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಯಾರು ಟಿಕೆಟ್ ಕೊಡ್ತಾರೆ ಅವ್ರಿಗೆ ನಾವು ನಾವೆಲ್ಲ ಒಟ್ಟಿಗೆ ಸೇರಿ ಶಿಸ್ತು ಸಿಪಾಯಿಗಳಾಗಿ ನಾವು ಕೆಲಸ ಮಾಡ್ತೀರಿ. ಅದು ಬಿಟ್ಟು ನಮ್ಮಲ್ಲಿ ಅವ್ರು ಕೊಡ್ರಿ ಇವ್ರು ಕೊಡ್ರಿ, ಅವ್ರು ಕೊಟ್ಟರೆ ಮಾಡಲ್ಲ ಇವ್ರು ಕೊಟ್ಟರೆ ಮಾಡಲ್ಲ ಅನ್ನೋದಿಲ್ಲ. ಬೇರೆಯವ್ರ ಹತ್ರ ಆ ಥರ ಯಾರಾದರೂ ಮಾತಾಡ್ತಾ ಇರೋ ದಯವಿಟ್ಟು ಅದನ್ನು ತಿದ್ಕೊಬೇಕು, ಅದನ್ನು ಬದಲಾಯಿಸ್ಕೊಬೇಕು. ನಾವೇನೇ ಎನ್ ಡಿ ಎ ಮೈತ್ರಿಕೂಟ ಇದ್ರೂ ಹೈಕಮಾಂಡ್ ಏನು ಡಿಸಿಷನ್ ಇರ್ತೈತೆ ಅದಕ್ಕೆ ನಾವಾಗಲಿ ನೀವಾಗಲಿ ನಮ್ಮ ಪಕ್ಷದ ಕಾರ್ಯಕರ್ತರು ನಮ್ಮ ಇನ್ನು ನಮ್ಮ ಎನ್ ಡಿ ಎ ಮಿತ್ರ ಪಕ್ಷನೂ ಅದಕ್ಕೆ ಬದ್ಧವಾಗಿರ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಇಷ್ಟ
ಈಶ್ವರಪ್ಪರು ಸ್ಪರ್ಧೆ ಮಾಡ್ತಾರೆ ಸರ್ ಜೆ ಡಿ ಎಸ್.
ಅದು ನನಗೆ ಗೊತ್ತಿಲ್ಲ.
ಸರ್, ಮೈತ್ರಿಗೆ ಸಂಬಂಧಪಟ್ಟಂಗೆ ಏನು ಮೈತ್ರಿ ಧರ್ಮ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಜೆ ಡಿ ಎಸ್ ನಾಯಕರು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಬರ್ತದೆ. ಪ್ರಮುಖವಾದ ಆರೋಪ.
ಈಗ ಮೊನ್ನೆ ಒಬ್ರು ಯಾರೋ ಮಾತಾಡಿದ್ರು, ಕುಮಾರಣ್ಣವ್ರು ನನ್ನ ಏನು ಮಾತಾಡ್ತಿಲ್ಲ, ಬಾಗಿಲಿಂದ ಒಳಗೆ ಸೇರ್ತಿಲ್ಲ ಅಂತ ಹೇಳ್ಬಿಟ್ಟು ಏನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ನಾನು ಕೇಳಿದೆ, ಏನು ನಟರಾಜ್ ಅಂತ ಹೇಳ್ಬಿಟ್ಟು ಏನು ಮಾತಾಡಿದ್ರು. ಮತ್ತೆ ನಿನ್ನೆ ಏನೋ ಮಾತಾಡಿದರೆ ಲಾಸ್ಟ್ ಟೈಮು ಕಾಂಗ್ರೆಸ್ ಅವರು ಓಟ್ ಹಾಕಿ ಗೆದ್ದಿರೋದು ಅನ್ನೋ ಲೆಕ್ಕಾಚಾರದಲ್ಲಿ ಏನೋ ಹೇಳಿದ್ದಾರೆ. ನಾನು Congress J D S B J P ಅನ್ನೋ ಲೆಕ್ಕಾಚಾರದಲ್ಲಿ ಯಾರು ಹಾಕಿದ್ರು ದೇಶಭಕ್ತರೇ ನನ್ನ ಓಟ್ ಹಾಕಿ ಗೆಲ್ಸಿರ್ತಕ್ಕಂಥದ್ದು. ಈ ದೇಶಕ್ಕೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು. ನಾವೂ ಕೋಲಾರಿಂದನೂ ಒಂದು ಸಂಸದನ್ನ ಆಯ್ಕೆ ಮಾಡಿ ಕಳಿಸ್ಬೇಕು ಅಂತೇಳಿ ದೇಶಭಕ್ತರೇ ನಮ್ಗೆ ಕೋಟ್ ಹಾಕಿರೋದು ವಿನಃ ದೇಶ ವಿರೋಧಿಗಳು ಯಾರು ನನ್ನ ಕೋಟ್ ಹಾಕಿಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಟರಾಜರು ತಿದ್ಕೊಬೇಕು ಅವ್ರೂ, ಯಾಕಂದರೆ ಮಾತಾಡ್ತೀನಿ ಅಂತ ಏನಂದ್ರೆ ಅದನ್ನು ಮಾತಾಡೋದಲ್ಲ, ಅವ್ರಿಗೂ ಆ ಥರ ಇರುತ್ತೆ. ನಮ್ಮಲ್ಲೂ ಹೇಳ್ತಾರೆ, ಹನ್ನೊಂದು ಜನ ಇದ್ರು ಶಾಸಕರು ಅಖಂಡ ಜಿಲ್ಲೆ ಇದ್ದಾಗ ಅವತ್ತು ರಿಸಲ್ಟ್ ಏನು, ಏಳು ಜನ ಶಾಸಕರು ಇದ್ರು ಅವತ್ತು ರಿಸಲ್ಟ್ ಏನು ಅನ್ನೋ ಲೆಕ್ಕಾಚಾರದನ್ನು ಕೇಳ್ತಾರೆ. ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾವೆಲ್ಲ ಹೇಳಿದ್ದೀವಿ, ದಯವಿಟ್ಟು ಯಾರು ಏನು ಮಾತಾಡೋಕ್ಕೋಗ್ಬೇಡಿ ಅನ್ನೋ ಲೆಕ್ಕಾಚಾರದಲ್ಲಿ. ಇವತ್ತೂ ನಾವು ಹೇಳೋದಿಷ್ಟೇ, ಕುಮಾರಣ್ಣವ್ರ ಬಗ್ಗೆ ಅಪಾರವಾದಂಥ ಗೌರವ ಇದೆ, ದೇವೇಗೌಡರು ಜಿಯವರ ಬಗ್ಗೆನೂ ಅಪಾರವಾದಂಥ ಗೌರವ ಇದೆ. ನಮ್ಮ ನರೇಂದ್ರ ಮೋದಿಜಿಯವರು, ಅಮಿತ್ ಶಾ ಅವರು, ನಡ್ಡಾ ಅವರು, ನಮ್ಮ ವಿಜಯನವರು ಮತ್ತು ಯಡಿಯೂರಪ್ಪ ಅವರು, ನಮ್ಮ ಅಶೋಕಣ್ಣವರು ಇರ್ಬೋದು, ಬೊಮ್ಮಾಯಿ ಇರ್ಬೋದು, ನಮ್ಮ ಪಕ್ಷದ ವರಿಷ್ಠರು ಸಂತೋಷ್ ಜಿಯವರು ಇರ್ಬೋದು, ನಮ್ಮಲ್ಲಿ ಪ್ರಹ್ಲಾದ್ ಜೋಶಿ ಅವರು ಇರ್ಬೋದು, ಇವರೆಲ್ಲ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ಎಲ್ಲ ವರಿಷ್ಠರು ಅವರೆಲ್ಲ ಕೂತು ಮಾತಾಡಿ ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಭದ್ರಾಗಿರ್ತೀರಿ. ಅದಕ್ಕೋಸ್ಕರ ನಮ್ಮಲ್ಲಿರ್ತಕ್ಕಂಥ ಮುಖಂಡರುಗಳು ನಾವೆಲ್ಲ ಯಾವುದೇ ರೀತಿಯಾದಂಥ ಗೊಂದಲದ ಹೇಳಿಕೆಗಳನ್ನು ದಯವಿಟ್ಟು ಕೊಡಬಾರ್ದು ಅಂತ. ಒಬ್ಬರೊಬ್ಬರು ಮಾತಾಡಕ್ಕೆ ಹೋದ್ರೆ ಅದು ನೂರು ಇರ್ತವೆ ಮಾತಾಡೋಕ್ಕೆ. ಹಂಗಾಗಿ ಮೊದಲಿಂದನೂ ಕೋಲಾರ ಜಿಲ್ಲೆ ಬಗ್ಗೆ ನಮ್ಮಲ್ಲೆಲ್ಲ ಮಾಧ್ಯಮದವ್ರಿಗೂ ಗೊತ್ತಿರೋದ್ರಿಂದ ನೈನ್ಟೀನ್ ಏಯ್ಟಿ ನೈನಿಂದ ಏನೇನು ನಡ್ಕೊಂಬಂತ ಇದೆ ಎಲೆಕ್ಷನ್ಗಳಲ್ಲಿ, ಲೋಕಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ, ಸ್ಥಳೀಯ ವಿಧಾನಸಭಾ ಚುನಾವಣೆ ಯಾವ ಥರ ನಡೆಯುತ್ತೆ, ಏನು ರಿಸಲ್ಟ್ ಬರುತ್ತೆ ಅನ್ನೋ ಲೆಕ್ಕಾಚಾರಗಳು ಗೊತ್ತಿರೋದ್ರಿಂದ ನಾವು ಕೋಲಾರ ಜಿಲ್ಲೆಯಲ್ಲಿ ತುಂಬ ಸ್ಟ್ರಾಂಗ್ ಆಗಿದ್ದೀರಿ. ಲಾಸ್ಟ್ ಟೈಮು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಅಲಯನ್ಸ್ ಆಗಿದ್ದಾಗಿದ್ದು ನಾವು ಅವ್ರು ನಾಲ್ಕು ಲಕ್ಷ ಓಟ್ ತಗೊಂಡ್ರೆ ನಾವು ನಮ್ಮ ದೇಶಭಕ್ತರು ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಂತ ಹೇಳಿ ನನಗೆ ಏಳು ಲಕ್ಷ ಚಿಲ್ಲರೆ ಓಟ್ ಹಾಕಿರ್ತಕ್ಕಂಥದ್ದನ್ನ ಎಲ್ಲರೂ ಗಮನಿಸಿರ್ತಕ್ಕಂಥದ್ದು. ಅದಕ್ಕೆ ಜೆ ಡಿ ಎಸ್ ಕೊಟ್ರೇನು ಬಿ ಜೆ ಪಿ ಕೊಟ್ರೇನು ನಾವು N D N D A ಮಿತ್ರಕೂಟ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಯಾವುದೇ ರೀತಿಯಾದಂಥ ನಮ್ಮಲ್ಲಿ ಭಿನ್ನಾಭಿಪ್ರಾಯ ಆಗಲಿಲ್ಲ. ಯಾರೋ ಒಬ್ಬೊಬ್ಬರು ಮಾತಾಡೋದ್ರಿಂದ ಯಾರು ಮಾತಾಡ್ಕೊಡ್ದು ಅಂತ ಹೇಳ್ಬಿಟ್ಟು ಹೇಳಿ ನಾವು ಹೇಳಿದ್ವಿ.
ಅಂದ್ರೆ ಕೋಲಾರ ಟಿಕೆಟ್ ವಿಚಾರದಲ್ಲಿ ಸಾಕಷ್ಟು ಇದು ಬರ್ತಾ ಇದೆ, ಅಂದ್ರೆ ಗೊಂದಲ ಬರ್ತಾ ಇದೆ. ಅಂದ್ರೆ ಬಿಜೆಪಿ ಬೇಕೇ ಬೇಕು ಅಂತ ಹಿಡಿದಿದ್ದಾರೆ.
ಅಲ್ಲ, ನೀವು ನೋಡಿದ್ದೀರಿ, ನಾವೆಲ್ಲೂ ಎಷ್ಟೊತ್ತಿಂದ ಮಾತಾಡ್ತಾ ಇದ್ದೀವಿ.
ನಾನು
ನಾವೆಲ್ಲೂ ಹೋಗಿ ನಮ್ಮ ಪಕ್ಷದ ಹೈಕಮಾಂಡಾಗಿ ನಾವು ಏನು ವಿಷಯ ತಿಳಿಸ್ಬೇಕು ಅದನ್ನು ತಿಳಿಸಿ, ಅದಾದಮೇಲೆ ನಾವು ಇಲ್ಲೇನು ಪಕ್ಷದ ಚಟುವಟಿಕೆಗಳು, ಎಲೆಕ್ಷನ್ ತಯಾರಿ ಮಾಡ್ಕೊಬೇಕು, ಅದರಲ್ಲಿ ಯಾರಿಗೆ ಟಿಕೆಟ್ ಆದ್ರೂ ಕೆಲಸ ಮಾಡ್ಬೇಕಂತೇಳಿ ಪ್ರತಿನಿತ್ಯ ನಾವು ಪ್ರತಿ ತಾಲೂಕುಗಳಲ್ಲೂ ಮೀಟಿಂಗ್ ಮಾಡೋದ್ರ ಮುಖಾಂತರ, ಇವತ್ತು ಮೀಟಿಂಗ್ ಮಾಡೋದ್ರ ಮುಖಾಂತರ, ನಿನ್ನೆನೂ ಮೀಟಿಂಗ್ ಮಾಡೋದ್ರ ಮುಖಾಂತರ ಪ್ರತಿನಿತ್ಯ ನಾವು ಬೂತ್ ಬೂತ್ ಮಟ್ಟದಲ್ಲಿ ಗ್ರಾಮಗಳಲ್ಲಿ ಓಡಾಡ್ತಾ ಇದ್ರಿ. ಪಾಂಪ್ಲೆಟ್ ಕೊಡೋಂಥದ್ದು, ನಮ್ಮ ಗೋಡೆ ಬರಹ ಬರೆಯುವಂಥದ್ದು, ಈ ಕೆಲಸಗಳನ್ನೆಲ್ಲ ನಾವು ಮಾಡ್ತಾ ಇದ್ರಿ. ಹಂಗೆ ನಾವು ಏನಿದೆ ಲೋಕಸಭಾ ಚುನಾವಣೆಗೆ ನಾವು ಆಲ್ರೆಡಿ ನಮ್ಮಲ್ಲಿ ಎಲ್ಲ ಪಕ್ಷದ ಮುಖಂಡರುಗಳೆಲ್ಲ ಪಕ್ಷಾತೀತವಾಗಿ ಎಲ್ಲರೂ ಈ ಸಲ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅಂತ ಹೇಳ್ಬಿಟ್ಟು ಹೇಳಿ ಜೆ ಡಿ ಎಸ್ ಅವರು ಕಾಂಗ್ರೆಸ್ ಅವ್ರನ್ನು ರೆಡಿ ಆಗ್ಬಿಟ್ಟು ಇವತ್ತು ಬಾ ಯಾರಿಗೆ ಟಿಕೆಟ್ ಕೊಟ್ರು ನಾವು ಮೋದಿಯವ್ರಿಗೆ ಅನುಕೂಲ ಆಗಿದ್ರೆ ಮಾತ್ರ ನಾವು ಓಟ್ ಹಾಕ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗೆ ಓಟ್ ಹಾಕ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ರೆಡಿ ಆಗಿರೋವಾಗ ನಮ್ಮಲ್ಲಿ ಯಾವುದೇ ಇದಿಲ್ಲ. ಹೋದ್ಸಲಿ ಏನು ಎರಡು ಲಕ್ಷ ಹತ್ತು ಸಾವಿರ ಓಟ್ ಲೀಡಲ್ಲಿ ಗೆದ್ದಿದ್ದೀರಿ, ಈ ಸಲ ಕನಿಷ್ಠ ಪಕ್ಷ ಅಂದ್ರೂ ಮೂರು ಲಕ್ಷ ಓಟ್ ಲೀಡಲ್ಲಿ ನಮ್ಮ ಎನ್ ಡಿ ಎ ಅಭ್ಯರ್ಥಿ ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಸಂಶಯ ಇಲ್ಲ. ಸಿದ್ದರಾಮಯ್ಯನವ್ರು ಬಂದು ಇಲ್ಲೇ ಠಿಕಾಣಿ ಊರಿದ್ರು, ನಜೀರ್ ಅಹಮದ್ ಅವ್ರು ಬಂದು ಇಲ್ಲೇ ಠಿಕಾಣಿ ಊರಿದ್ರು ಯಾರು ಏನು ಮಾಡೋಕ್ಕಾಗಲ್ಲ.
ಸಿಂಗಲ್ ಇಂದ ನೀವು ಸ್ಪರ್ಧೆ ಮಾಡ್ತೀರಾ ಅಂತ ಒಂದು ಮಾತು ಕೇಳ್ಬೋದು.
ಇಲ್ಲಿ ನಾನು ಒಂದು ವಿಷಯ ಹೇಳ್ತೀನಿ ಕೇಳಿ, ಹೈಕಮಾಂಡ್ ತೀರ್ಮಾನ ಏನು ತಗೊಂತಾರೆ ಅದಕ್ಕೆ ನಾವೆಲ್ಲ ಬದ್ಧವಾಗಿದ್ದೀವಿ ಅಷ್ಟೇ. ನಮ್ ದೂಸರ ಮಾತೇ ಇಲ್ಲ. ನೀನು ನಿಂತ್ಕೊಂಬೇಡ ಅಂದ್ರೆ ನಿಂತ್ಕೊಳ್ಳಲ್ಲ, ಕೆಲಸ ಮಾಡಂದ್ರೆ ಕೆಲಸ ಮಾಡ್ತೀವಿ. ಆ ಥರ.
ಆದ್ರೆ ನೀವು ಸಾಕಷ್ಟು ಸಿದ್ಧತೆಗಳು ಮಾಡ್ಕೊಂತ ಇದ್ದೀರಿ, ನಿಮ್ಗೆ ಭರವಸೆ ಕೊಟ್ಟಿದ್ದಾರಾ?
ಅಲ್ಲ, ಸಿದ್ಧತೆಗಳಂದ್ರೆ ನಾನು ಪ್ರತಿ ದಿವಸದಿಂದ ನಾನು ಎಲೆಕ್ಷನಲ್ಲಿ ನಾನು ಯಾವತ್ತು ನನ್ನ ಕ್ಯಾಂಡಿಡೇಟ್ ಆದೆ, ಕ್ಯಾಂಡಿಡೇಟ್ ಆದಾಗಿಂದ ಇವತ್ತವರೆಗೂ ನಾವು ಚುನಾವಣೆ ಬಂದರೆ ಹೆಂಗೆ ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸ ಮಾಡ್ತಾ ಇರೋದು. ಇವತ್ತು ಚುನಾವಣೆ ಪ್ರಚಾರದಲ್ಲೇ ಜನಗಳಿಗೆ ಏನು ಕೆಲಸ ಮಾಡ್ಬೇಕು ಅದೇ ಥರ ನಿರಂತರವಾಗಿ ಕೆಲಸ ಮಾಡ್ತಾ ಇರೋದ್ರಿಂದ, ಚುನಾವಣೆ ಸಂದರ್ಭದಲ್ಲಿ ಓಡಾಡ್ತಾ ಇರೋದ್ರಿಂದ ಕೆಲವ್ರಿಗೆ ಹಂಗೆ ಅನಿಸ್ತೈತೆ ಪ್ರಚಾರ ಸಿದ್ಧತೆ ಅಂತೇಳಿ. ಜನಕ್ಕೆ ಈಸಿಯಾಗಿ ಅವೈಲೇಬಲ್ ಎಲ್ಲ ಸಿಗ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಮ್ಮಲ್ಲಿ ಏನು ಪ್ರಚಾರ, ನಾವು ಚುನಾವಣೆ ಸನ್ಮಾನ್ಯ ನರೇಂದ್ರ ಮೋದಿಯವರು ಕೊಟ್ಟಿರ್ತಕ್ಕಂಥ ಯೋಜನೆಗಳೇನಿದೆ ಅದನ್ನ ಜನರಿಗೆ ತಲುಪಿಸುವಂಥ ಕೆಲಸ, ಮನೆ ಮನೆಗೂ ಪಾಂಪ್ಲೆಟ್ ಕೊಡುವಂಥ ಕೆಲಸಗಳನ್ನ ನಾವು ಮಾಡ್ತಾ ಇದ್ದೀರಿ. ಅದನ್ನ ಜೆ ಡಿ ಎಸ್ ಅವರು ಮಾಡಬೇಕು. ಆದಷ್ಟು ಬೇಗ ನಾವೆಲ್ಲ ಒಟ್ಟಿಗೆ ಸೇರಿ ಒಂದು ಮೀಟಿಂಗ್ ಮಾಡಿ ನಾವು ಒಟ್ಟಿಗೆ ನಾವು ಕ್ಯಾನ್ವಾಸ್ ಮಾಡೋಂಥ ಕೆಲಸಗಳು ನಾವು ಮಾಡ್ತೀವಿ.
ಟಿಕೆಟ್ ನಿಮ್ಗೆ ಭರವಸೆ ಇದೆಯಾ ಸರ್?
ಅಲ್ಲ, ಎಲ್ಲರಿಗೂ ಆಸೆ ಇದ್ದೇ ಇರ್ತೈತೆ, ಸಿಗ್ತೈತೆ ಅನ್ನೋ ಆಸೆ ಇದ್ದೇ ಇರ್ತೈತೆ. ನಮ್ಮಲ್ಲೂ ಇನ್ನೂ ಸ್ವಲ್ಪ ಜನ ಕೇಳ್ತಾವ್ರೆ, ಅಲ್ಲಿನೂ ಒಂದು ಮೂರ್ನಾಲ್ಕು ಜನ ಕೇಳ್ತಾವ್ರೆ, ಅರ್ಥ ಆಯ್ತು. ಹಂಗಿರುವಾಗ ಯಾರಿಗೆ ಕೊಟ್ಟರೆ ನಾವು ಕೆಲಸ ಮಾಡ್ತೀವಿ. ಎಂತೆಂಥವರು ಈಗ ನಮ್ಮಲ್ಲಿ ಕೆಲವರು ಟಿಕೆಟ್ ತಪ್ಪಿರ್ಬೋದು, ತಪ್ಪಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಕೊಡ್ಬೋದು ಅವ್ರಿಗೆ ಅನ್ನೋ ಲೆಕ್ಕಾಚಾರದಲ್ಲಿ, ಪಕ್ಷದಲ್ಲಿ ಇನ್ನೂ ಬೇರೆ ರೀತಿಯಲ್ಲಿ ಬಳಸ್ಕೊಬೋದು ಅನ್ನೋ ಲೆಕ್ಕಾಚಾರದಲ್ಲಿ. ಹಂಗಿರೋವಾಗ ನಮ್ಮಲ್ಲಿ ನರೇಂದ್ರ ಮೋದಿಜಿಯವರು ಕಳೆದ ಬಾರಿ ಏನು ನಮ್ಮದು ಮುನ್ನೂರ ಮೂರು ಸೀಟ್ ಇತ್ತು, ನಾವು ಕನಿಷ್ಠ ಪಕ್ಷ ಅನ್ನೋದ್ರೂ ಈಗ ನಾನ್ನೂರರಿಂದ ನಾನ್ನೂರ ಹದಿನೈದು ಸೀಟ್ ಮೇಲೆ ನಾವು ಗೆಲ್ತೀರಿ ಅನ್ನೋ ನಂಬಿಕೆ ನಮಗಿದೆ. ಜನ ಯಾವುದೇ ರೀತಿಯಾದಂಥ ಸರ್ವೆ ಮಾಡಿದ್ರು, ಯಾವುದೇ ಕ್ಷೇತ್ರಗಳಿಗೆ ಹೋದ್ರೂ ಕನಿಷ್ಠ ಪಕ್ಷ ಅಂದ್ರೂ ಒಂದು ಹತ್ತು ಸೀಟ್ ನಾವು ತಮಿಳ್ನಾಡಲ್ಲೂ ಗೆಲ್ತೀವಿ. ಹಂಗಿರೋಂಥ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇವ್ರು ಏನೇನೇ ಎಗ್ರೆಗ್ರೆ ಎಗ್ರೆಗ್ರೆ ತಿಪ್ಪರ್ಲಾಕ ಹಾಕೊಂಡ್ರು ಇವ್ರ ಕೈನಲ್ಲಿ ಕೋಲಾರ ಗೆಲ್ಲಕ್ಕಾಗಲ್ಲ, ಚಿಕ್ಕಬಳ್ಳಾಪುರ ಗೆಲ್ಲಕ್ಕಾಗಲ್ಲ, ಯಾವುದೇ ಗೆಲ್ಲಕ್ಕಾಗಲ್ಲ. ಹಂಗಿರೋವಾಗ ಏನೇನೋ ಹೇಳ್ತಾರೆ, ನಾವು ಅಷ್ಟು ಮಾಡ್ತೀವಿ ಇಷ್ಟು ಮಾಡ್ತೀರಿ ಅಂತೇಳಿ. ಇವ್ರು ರಾಹುಲ್ ಗಾಂಧಿನ ಎಲ್ಲೆಲ್ಲಿ ಕರ್ಕೊಂಡು ಓಡಾಡ್ತಾರೋ, ರಾಹುಲ್ ಗಾಂಧಿ ಎಲ್ಲೆಲ್ಲಿ ಅವ್ರು ಇದು ಮಾಡ್ತಾರೋ, ರಾಹುಲ್ ಗಾಂಧಿ ಎಲ್ಲೆಲ್ಲಿ ಪ್ರಧಾನಮಂತ್ರಿ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ಟು ಹೇಳ್ತಾರೋ, ಅವ್ರು ಹೇಳ್ದಾಗೆ ಅವ್ರು ಟೋಟಲ್ ಆಗಿ ಕಾಂಗ್ರೆಸ್ ಮುಕ್ತ ಭಾರತ ಆಗಕ್ಕೆ ಶುರು ಆಗ್ಬಿಟ್ಟಿದೆ. ಏನೋ ಒಂದೇ ಎರಡು ಸ್ಟೇಟಲ್ಲಿ ತಗ್ಲಾಕೊಂಡವ್ರು ನೆಕ್ಸ್ಟ್ ಅದು ಇರುತ್ತೆ.